ಪುಟ್ಟ ಮಕ್ಕಳಿಗೆ ಊಟ ತಿನ್ನಿಸುವಷ್ಟರಲ್ಲಿ ಸಾಕ್ ಸಾಕಾಗಿ ಹೋಗುತ್ತೆ. ಎಲ್ಲವನ್ನ ಒಲ್ಲೆ ಅಂತ ಮುಖ ತಿರುಗಿಸೋ ಮಕ್ಕಳು ಕುರುಕಲು ತಿಂಡಿಗೆ ಕಣ್ಣರಳಿಸ್ತಾರೆ, ಹಸಿವಿಲ್ಲ ಅಂತ ಹಠ ಮಾಡ್ತಾರೆ. ಹೀಗೆ ಸರಿಯಾಗಿ ತಿನ್ನದೆ ಕಾಡುವ ಮಕ್ಕಳು ಊಟ ತಪ್ಪಿಸದಂತೆ ಮಾಡುವ ಟ್ರಿಕ್ಸ್ ಇಲ್ಲಿದೆ ನೋಡಿ.
ಮಕ್ಕಳು ಊಟ ತಿಂಡಿ ಬಿಟ್ಟು ಬಿಡಲು ನೆಪಗಳನ್ನು ಹುಡುಕುತ್ತಾರೆ ಅಥವಾ ಅವರು ಮನೆಯಲ್ಲಿ ಮಾಡಿದ ಆಹಾರವನ್ನು ತಿನ್ನಲು ನಿರಾಕರಿಸಬಹುದು. ಈ ಹಂತದಲ್ಲಿ ಅವರ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ. ಆದ್ದರಿಂದ ಮಕ್ಕಳು ಅವರಿಗೆ ಬೇಕಾದ ಎಲ್ಲ ಅಗತ್ಯ ಪೋಷಕಾಂಶಗಳನ್ನು ಪಡೆದುಕೊಳ್ತಿದ್ದಾರಾ ಅಥವಾ ಎಲ್ಲ ಆಹಾರಗಳನ್ನು ಬೇಡ ಬೇಡ ಅಂತ ಹಠ ಮಾಡುತ್ತಾ ಸ್ವಲ್ಪ ಸ್ವಲ್ಪ ತಿನ್ನುತ್ತಾರಾ ಅಂತ ನಿಗಾ ವಹಿಸಬೇಕು. ಹಾಗಾದ್ರೆ ಮಗುವಿನ ಹಸಿವನ್ನ ಹೇಗೆ ಹೆಚ್ಚಿಸೋದು ಎಂಬುದನ್ನ ನಾವೀಗ ತಿಳಿಯೋಣ. ಮಕ್ಕಳು ಅನಾರೋಗ್ಯಕ್ಕೆ ಒಳಗಾದಾಗ ಹೆಚ್ಚಾಗಿ ಹಸಿವನ್ನ ಕಳೆದುಕೊಳ್ತಾರೆ. ಆದರೆ ಇದಕ್ಕೆ ಇನ್ನಿತರ ಕಾರಣಗಳು ಇವೆ. ಆತಂಕ, ಒತ್ತಡ ಅಥವಾ ಯಾವುದೇ ಭಾವನಾತ್ಮಕ ಸಮಸ್ಯೆ ನಿಮ್ಮ ಮಗುವಿನ ಹಸಿವಿನ ಮೇಲೆ ಪರಿಣಾಮ ಬೀರಬಹುದು. ಬೆಳವಣಿಗೆಯ ಅವಧಿಯಲ್ಲಿ ಹಸಿವು ತಾತ್ಕಾಲಿಕವಾಗಿ ಕಡಿಮೆ ಆಗಬಹುದು. ಅನಿಯಮಿತ ಊಟ ಅಥವಾ ಮೆಲ್ಲಗೆ ಹೆಕ್ಕಿ ಹೆಕ್ಕಿ ತಿನ್ನುವುದು, ಆಹಾರ ಅಲರ್ಜಿ ಅಥವಾ ಜೀರ್ಣಕಾರಿ ಸಮಸ್ಯೆಗಳಂತಹ ಪರಿಸ್ಥಿತಿಗಳು ಹಸಿವಿನ ಮೇಲೆ ಪರಿಣಾಮ ಬೀರಬಹುದು. ನಿಷ್ಕ್ರಿಯರಾಗಿರೋದು ಕೂಡ ಹಸಿವನ್ನ ಕಡಿಮೆ ಮಾಡುತ್ತೆ. ದಿನಚರಿಯಲ್ಲಿನ ಬದಲಾವಣೆಗಳು ಆಹಾರ ಪದ್ಧತಿಯನ್ನು ಅಡ್ಡಿಪಡಿಸಬಹುದು. ಹೀಗಾಗಿ ನಿಮ್ಮ ಮಗುವಿನ ಹಸಿವನ್ನ ಸರಿಪಡಿಸಲು ನೀವು ಕೆಲವು ತಂತ್ರಗಳನ್ನು ಪ್ರಯತ್ನಿಸಬಹುದು. ಅವುಗಳೆಂದರೆ, ಮೊದಲಿಗೆ ವಿವಿಧ ರೀತಿಯ ಆಹಾರಗಳನ್ನು ನೀಡಿ. ಪಾಲಕ್ ಮತ್ತು ಹಾಗಲಕಾಯಿ ತುಂಬಾ ಪೌಷ್ಟಿಕವಾದ ಆಹಾರವಾಗಿದೆ. ಇದೇ ರೀತಿ ನೀವು ದಿನವೂ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಬೇಯಿಸಿ ಮಗುವಿಗೆ ನೀಡಬಹುದು. ಆದರೆ ಪ್ರತಿದಿನ ಒಂದು ಅಥವಾ ಎರಡು ತರಕಾರಿಗಳನ್ನು ಬೇಯಿಸೋದ್ರಿಂದ ನಿಮ್ಮ ಮಗುವು ಆಹಾರದಿಂದ ದೂರ ಸರಿಯುತ್ತದೆ. ಊಟವನ್ನು ಹೆಚ್ಚು ಆಕರ್ಷಕವಾಗಿಸಲು ವೈವಿಧ್ಯಮಯ ರೀತಿಯಲ್ಲಿ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅಂತ ತಜ್ಞರು ಹೇಳ್ತಾರೆ.
ನಿಯಮಿತ ಊಟದ ವೇಳಾಪಟ್ಟಿಯನ್ನು ಕಾಪಾಡಿಕೊಳ್ಳಿ. ಬೆಳಗಿನ ಉಪಹಾರದಿಂದ ಮಧ್ಯಾಹ್ನದ ಊಟದವರೆಗೆ, ಸಂಜೆ ತಿಂಡಿ ಅಥವಾ ರಾತ್ರಿಯ ಊಟದವರೆಗೆ ನೀವು ವೇಳಾಪಟ್ಟಿಯನ್ನು ಹೊಂದಿರಬೇಕು. ಈ ರೀತಿ ಸ್ಥಿರವಾಗಿ ಊಟ ಮತ್ತು ತಿಂಡಿ ಮಾಡುವ ಸಮಯ ನಿಗದಿಪಡಿಸೋದ್ರಿಂದ ಹಸಿವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಕುಟುಂಬದೊಂದಿಗೆ ಊಟ ಮಾಡೋದನ್ನು ಪ್ರೋತ್ಸಾಹಿಸಿ. ಒಟ್ಟಿಗೆ ಊಟ ತಿಂಡಿ ಮಾಡೋದು ಆಹಾರದ ಸುತ್ತಲೂ ಸಕಾರಾತ್ಮಕ ವಾತಾವರಣವನ್ನು ಉತ್ತೇಜಿಸುತ್ತದೆ. ಊಟದ ಸಮಯವನ್ನ ಆನಂದದಾಯಕವಾಗಿಸಿ. ಕೆಲವೊಮ್ಮೆ ಊಟದ ಸಮಯವು ಒತ್ತಡವನ್ನು ಉಂಟು ಮಾಡಬಹುದು. ವಿಶೇಷವಾಗಿ ಶಾಲೆಯಲ್ಲಿ ತಿನ್ನೋದು ಅಥವಾ ಶಾಲೆಗೆ ಹೋಗುವ ಗಡಿಬಿಡಿಯಲ್ಲಿ ತಿನ್ನೋದ್ರಿಂದ ಮಗುವಿನ ಊಟ ಅಥವಾ ಶಾಲೆಗೆ ಹೋಗುವ ಗಡಿಬಿಡಿಯಲ್ಲಿ ತಿನ್ನೋದ್ರಿಂದ ಮಗುವಿಗೆ ಊಟ ಸೇರದಿರಬಹುದು. ಹಾಗಾಗಿ ಊಟದ ಸಮಯವನ್ನು ಆನಂದದಾಯಕ ಮತ್ತು ಒತ್ತಡ ಮುಕ್ತವಾಗಿಸಿ. ಇದರಿಂದ ನಿಮ್ಮ ಮಗು ತಿನ್ನೋದನ್ನ ತಪ್ಪಿಸುವುದಿಲ್ಲ. ನಿಮ್ಮ ಮಗುವಿಗೆ ರೋಲ್ ಮಾಡೆಲ್ ಆಗಿರಿ. ಮಕ್ಕಳು ಹೆಚ್ಚಾಗಿ ನಿಮ್ಮ ಹೆತ್ತವರ ಆಹಾರ ಪದ್ಧತಿಯನ್ನು ಅನುಕರಿಸುತ್ತಾರೆ. ಆದ್ದರಿಂದ ನೀವು ಮಕ್ಕಳ ಮುಂದೆ ಊಟವನ್ನು ತಪ್ಪಿಸೋದಿಲ್ಲ ಅಥವಾ ಅನಾರೋಗ್ಯಕರ ಆಹಾರವನ್ನು ತಿನ್ನುವುದಿಲ್ಲ ಅಂತ ಮೊದಲು ಖಚಿತಪಡಿಸಿಕೊಳ್ಳಿ. ಗೊಂದಲಗಳನ್ನು ಮಿತಿಗೊಳಿಸಿ. ಟಿವಿ ಮತ್ತು ಮೊಬೈಲ್ ನೋಡುತ್ತಾ ಊಟ ತಿಂಡಿ ತಿನ್ನುವ ಅಭ್ಯಾಸವನ್ನ ಮಕ್ಕಳು ತ್ಯಜಿಸಬೇಕು. ಏಕೆಂದರೆ ಊಟದ ಸಮಯದಲ್ಲಿ ಪರದೆಯ ಸಮಯ ಮತ್ತು ಮಕ್ಕಳ ಇತರೆ ಗೊಂದಲಗಳನ್ನು ಕಡಿಮೆ ಮಾಡುವುದರಿಂದ ನಿಮ್ಮ ಮಗು ಆಹಾರದ ಮೇಲೆ ಗಮನ ಹರಿಸುವಂತೆ ಮಾಡುತ್ತದೆ. ಅತಿಯಾದ ತಿಂಡಿ ತಿನ್ನಿಸೋದನ್ನ ತಪ್ಪಿಸಿ. ಮಧ್ಯಾಹ್ನ ಮತ್ತು ರಾತ್ರಿ ಊಟದ ನಡುವೆ ತಿಂಡಿಗಳನ್ನು ತಿನ್ನೋದು ಒಳ್ಳೆಯದು. ಆದರೆ ಹೆಚ್ಚು ತಿಂಡಿಗಳು ಮಗುವಿನ ಊಟದ ಹಸಿವನ್ನು ಹಾಳು ಮಾಡುತ್ತೆ. ಹಾಗಾಗಿ ಮಕ್ಕಳು ಮಧ್ಯಂತರದ ಸಮಯದಲ್ಲಿ ಅತಿಯಾಗಿ ತಿಂಡಿ ತಿನ್ನೋದನ್ನು ತಪ್ಪಿಸಿ. ಒಟ್ಟಿಗೆ ಅಡುಗೆ ಮಾಡಿ. ಎಲ್ಲವನ್ನ ನೀವೇ ಮಾಡಬೇಕಾಗಿಲ್ಲ. ಆಹಾರ ತಯಾರಿಕೆಯಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳೋದ್ರಿಂದ ಅವರು ತಿನ್ನಲು ಹೆಚ್ಚು ಆಸಕ್ತಿ ಹೊಂದಬಹುದು. ಚಿಕ್ಕ ಪುಟ್ಟ ಕೆಲಸಗಳನ್ನು ಅವರಿಗೆ ಹೇಳಿ. ಸರಿಯೋ ತಪ್ಪೋ ಮಕ್ಕಳು ಅಡುಗೆ ಮನೆಯಲ್ಲಿ ಕಾಲ ಕಳೆಯುವುದನ್ನು ತಪ್ಪಿಸಬೇಡಿ. ಬರುಬರುತ್ತಾ ಮಕ್ಕಳು ಆಹಾರದ ಮೇಲೆ ಪ್ರೀತಿ ತೋರಿಸಲು ಆರಂಭಿಸುತ್ತಾರೆ. Desk bureau, Zee Kannada news.